ಚಿಕ್ಕ ಅಳುವಾರದಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ಆರಂಭಗೊಂಡ ಕೊಡಗು ವಿವಿಯನ್ನ ಮುಚ್ಚಲು ಮುಂದಾಗಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಕೊಡಗು ವಿವಿ ಹಿತರಕ್ಷಣಾ ಸಮಿತಿ ವತಿಯಿಂದ ಚಿಕ್ಕ ಅಳುವಾರ ಗ್ರಾಮದ ಗ್ರಾಮದೇವತೆ ಅಳುವಾರದಂಬ ದೇವಾಲಯದ ಸಭಾಂಗಣದಲ್ಲಿ ಸಭೆ ನಡೆಸಲಾಯಿತು. ಮುಖ್ಯಮಂತ್ರಿಗಳ ಬಳಿ ಜಿಲ್ಲೆಯಿಂದ ಪ್ರತ್ಯೇಕ ನಿಯೋಗ ತೆರಳಿ ಮನವರಿಕೆ ಮಾಡಲು ತೀರ್ಮಾನಿಸಲಾಯಿತು. ಸರ್ಕಾರದ ವಿವಿ ಮುಚ್ಚುವ ಹೇಳಿಕೆ ವಿವಿಯ ಮೇಲೆ ದುಷ್ಪರಿಣಾಮ ಉಂಟುಮಾಡಿದೆ ಎಂದು ವಿಪಿ ಶಶಿಧರ್ ಸಭೆಯಲ್ಲಿ ವಿಚಾರ ಮಂಡಿಸಿದರು. ಕೊಡಗು ವಿವಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಕೆಎಸ್ ಕೃಷ್ಣೇಗೌಡ, ಉದ್ಯಮಿ ನಾಪಂಡ ಮುತ್ತಪ್ಪ, ಹೆಬ್ಬಾಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅರುಣಾಕುಮಾರಿ, ತೊರೆನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೋಭಾ ಪ್ರಕಾಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇಲ್ಲಿ ಅಪ್ಪ ಈಗ ಜಿಲ್ಲಾ ಮಟ್ಟದ ಕೊಡಗು ಪ್ರತ್ಯೇಕ ವಿಶ್ವವಿದ್ಯಾಲಯ, ಇದು ಕೊಡಗಿನ ನೆಲ ಜಲ, ನಮ್ಮ ಸ್ವಾಭಿಮಾನ, ನಮ್ಮ ಆತ್ಮಗೌರವ, ಕೊಡಗಿಗೆ ಎಲ್ಲವೂ ಬೇಕು, ಯಾವುದನ್ನು ಕಳ್ಕೊಳ್ಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಇದು ಕೊಡಗಿನ ಮಂದಿಯ ಒಂದು ಆತ್ಮಗೌರವದ ಪ್ರಶ್ನೆ. ಕೊಡಗಿನ ಮಂದಿ ಎಲ್ಲರೂ ಹೋರಾಟ ಮಾಡಬೇಕು ಅಂತೇಳಿ ಬಯಸುತ್ತಾ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಅಂದರೆ ಒಂದು ಚಾಲನೆ ಸಿಗಬೇಕು, ಚಾಲನೆ ಸಿಗಬೇಕಾಗ್ತದೆ. ಪತ್ರಿಕೆಯಲ್ಲಿ ಬಂದಿದೆ, ಪತ್ರಿಕೆಯಲ್ಲಿ ಬಂದ ತಕ್ಷಣ ಕೊಡಗಿನ ಮಂದಿ ಪ್ರತಿಕ್ರಿಯೆ ಕೊಡಬೇಕಾಗ್ತದೆ. ಪತ್ರಕರ್ತರು ಒಂದಷ್ಟು ಆಸಕ್ತಿ ತೆಗೆದುಕೊಂಡು ಕಾಳಜಿ ವಹಿಸಿ ಪತ್ರಿಕೆಯಲ್ಲಿ ಬರೀಲಿಕ್ಕೆ ಆರಂಭ ಮಾಡಿದ್ದಾರೆ. ಕೆಲವು ಪ್ರತಿಕ್ರಿಯೆಗಳನ್ನ ಪಡಿತಿದ್ದಾರೆ. ಬೇರೆ ಇನ್ಯಾರು ಪತ್ರಿಕಾಗೋಷ್ಠಿಗಳು ಮಾಡೋದಾಗಲಿ ಅಥವಾ ಇನ್ಯಾವುದಾಗಲಿ ಇನ್ನೂ ಆರಂಭ ಆಗಿಲ್ಲ. ಒಂದು ಚುರುಕು ಮುಟ್ಟಬೇಕು. ಈ ಹೋರಾಟಕ್ಕೆಲ್ಲೋ ಒಂದು ಕಡೆ ಚಾಲನೆ ಸಿಗುತ್ತೆ, ಇದು ಪ್ರತಿಭಟನೆ ಹಾದಿ ಹಿಡಿಯುತ್ತೆ. ಕೊಡಗಿನಲ್ಲಿ ಒಂದಷ್ಟು ನಮ್ಗೆ ಹಿತಾಸಕ್ತಿಗೆ ವ್ಯತಿರಿಕ್ತವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಸರ್ಕಾರ ಯಾವುದೇ ಇರಲಿ, ನಮ್ಮದು ಅನ್ನು ಕಳ್ಕೊಳ್ತಿರ್ಬೇಕಾದ್ರೆ ಅದು ರಾಜಕೀಯ ಪರ ಹೊರತುಪಡಿಸಿ ಹೋರಾಟ ಮಾಡಬೇಕಾಗ್ತ ಅಗತ್ಯ ಇದೆ.
ಬಂದ ಮೇಲೆ ಕೆಲವರು ಬರೀತಾ ಇದ್ರು, ಏ ಇದನ್ನ ಮಂಗಳೂರಿಗೆ ಸೇರಿಸ್ಬಿಡಿ. ಇಲ್ಲಿ ನಮಗೆ, ನಾವು ಇಲ್ಲಿ ಲೋಕಲ್ ಅವರು, ನಮಗೆ ಇಲ್ಲಿ ಭಾವನಾತ್ಮಕ ಸಂಬಂಧ ಇದೆ. ನಮ್ಮೂರು ವಿಶ್ವವಿದ್ಯಾನಿಲಯ ಇದೆ, ಕೊಡಗಲ್ಲಿ ವಿಶ್ವವಿದ್ಯಾನಿಲಯ ಇದೆ, ಇದನ್ನ ಉಳಿಸ್ಕೊಳ್ಬೇಕು. ಇದನ್ನ ಉಳಿಸ್ಕೊಂಡ್ರೇನೆ ನಮ್ಮ ಗೌರವವನ್ನು ನಾವು ಉಳಿಸ್ಕೊಂಡ ಉಳಿಸ್ಕೊಂಡಂಗಾಗುತ್ತೆ, ನಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸ್ಕೊಂಡಾಗುತ್ತೆ ಕೊಂಡಂಗಾಗುತ್ತೆ ಅಂತ ನಾವು ಭಾವಿಸಿದ್ವಿ. ಆದರೆ ಕೆಲವರು ಸುಮ್ಮನೆ ಬ ನಾನು ನಮಗೆ ಗೊತ್ತು, ಕೆಲವು ವಿಷಯಗಳು ಗೊತ್ತು ನಮಗೆ. ಆ ಎಫ್ ಎಮ್ ಸಿ ಕಾಲೇಜಲ್ಲಿ ಕೆಲವರು ಇದ್ದಾರೆ, ಅವ್ರು ಇನ್ನೇನು ರಿಟೈರ್ಡ್ ಆಗೋ ಹಂತದಲ್ಲಿದ್ದಾರೆ. ಅವ್ರಿಗೆ ಭಯ ಏನು ಅಂದರೆ ನಮ್ಮ ಪೆನ್ಷನ್ ನಿಂತೋಗುತ್ತೆ ಅಂತ, ಅಥವಾ ಪೆನ್ಷನ್ ತಗೊಳ್ಳೋಕ್ಕೆ ಕಷ್ಟ ಆಗ್ಬೋದು ಅಂತ. ಅವರು ಪದೇ ಪದೇ ಈ ಥರದ ಒಂದು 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 ಸುಳ್ಳು ಪ್ರೊಪಗಂಡನ ಮಾಡ್ಕೊಂಡು ಬಂದಿದ್ದಾರೆ. ನಾವು ಮಂಗಳೂರಲ್ಲೇ ಇರಬೇಕು. ಮತ್ತು ಸ್ಟೂಡೆಂಟಿಗೆ ಎಷ್ಟು ಕೆಟ್ಟದಾಗಿ ಪೇರೆಂಟ್ಸಿಗೆ ಮತ್ತು ಸ್ಟೂಡೆಂಟ್ಸಿಗೆ ಬಿಂಬಿಸಿದ್ದಾರೆ ಅಂತ ಹೇಳಿದ್ರೆ, ಕೊಡಗು ವಿಶ್ವವಿದ್ಯಾನಿಲಯದ ಸರ್ಟಿಫಿಕೇಟಿಗೆ ವ್ಯಾಲ್ಯೂನೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅದು ಮಂಗಳೂರಿಗೆ ಮಾತ್ರ ವ್ಯಾಲ್ಯೂ ಇರೋದು ಅಂತ.
ಬಂತು ಅನ್ನೋದಕ್ಕೆ ನಮ್ಮ ಶಶಿಯಣ್ಣ ಒಬ್ಬರೇ ಕಾರಣ. ಶಶಿಯಣ್ಣ ಸತತವಾಗಿ ಸುಮಾರು ಹದಿನೈದು ದಿನ ಆ ಜಾಗದಲ್ಲಿ ಕೂತಿದ್ದಾರೆ. ಊಟ ಉಪಚಾರ ಎಲ್ಲ ಬಿಟ್ಟು ಅದ್ರ ಜೊತೆ ಅಪ್ಪಚಂದನ ಸರ್, ನಾವು, ಕಾಳಪ್ಪಣ್ಣ, ಹರೀಶಣ್ಣ ಸತ್ತೋದ್ರು. ಅವರೆಲ್ಲ ಕೂಡಿ ಆ ಜಾಗನ ಉಳಿಸಿದ್ದೀವಿ.
ಸಾವಿರದ ಒಂಬೈನೂರ ತೊಂಬತ್ತೈದು ಇದರಲ್ಲಿ ಲಕ್ನೋದವರು ಸುಗಂಧ ಸಸ್ಯಗಳ ಸಂಸ್ಥೆ ಅಂತ ಒಂದು ಇದಿತ್ತು. ಅಲ್ಲಿ ಇನ್ನೂರೈವತ್ತು ಎಕರೆ ಜಾಗ ಇತ್ತು. ಆ ಇನ್ನೂರೈವತ್ತು ಎಕರೆ ಜಾಗನ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರು ಲೀಸು ಕೊಟ್ಟರು. ಅರವತ್ತೈದು ಮೂವತ್ತು ವರ್ಷದ ತದನಂತರ ಅದು ಪಾಳು ಬೀಳ್ತು. ಪಾಳು ಬಿದ್ದಾಗ ಅಂತ ಹೇಳಿದಾಗ ಅದನ್ನು ಅತಿಕ್ರಮ ಪ್ರವೇಶ ಮಾಡಬೇಕಂತ ಹೇಳಿ ಸುಮಾರು ಜನ, ಸುಮಾರು ಅಂತಂದರೆ ಶಶಿಯಣ್ಣಗೆಲ್ಲ ಸಂಪೂರ್ಣ ಗೊತ್ತಿದೆ, ಅದ್ರ ಬಗ್ಗೆ ನಾವೇನು ಹೆಚ್ಚಿಗೆ ಹೇಳಬೇಕಿಲ್ಲ. ಆದರೆ ಇಲ್ಲಿ ನಿರ್ಧಾರ ಸ್ವಲ್ಪ ಜನ ಗೊತ್ತಿಲ್ಲ, ಅದನ್ನು ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ.
ಹಲವಾರು ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಈ ಕೊಡಗು ವಿಶ್ವವಿದ್ಯಾಲಯ ಆಗುಹೋಗುಗಳ ಬಗ್ಗೆ ನೀವೆಲ್ಲರೂ ಸಹ ಚರ್ಚೆಯನ್ನು ಮಾಡಿದ್ದೀರಿ. ನಮಗೆ ಅಂತಿಮವಾಗಿ ನಮಗೆ ಬೇಕಾಗಿರೋದು ಏನಪ್ಪ ಇವತ್ತು ಅಂತ ಅಂದರೆ, ನಾವು ಕೊಡಗು ವಿಶ್ವವಿದ್ಯಾಲಯವನ್ನು ಕೊಡಗಿನಲ್ಲಿ ಈಗೇನು ಪ್ರತಿಷ್ಠಾಪನೆ ಆಗಿದೆ ಅದನ್ನು ಏನು ಹಿಂಪಡಿತಾರೆ ಅಂತ ಹೇಳಿ ಒಂದು ಸುದ್ದಿ ಮಾಧ್ಯಮದಲ್ಲಿ ಬಂದಿದೆ. ಉಪ ಸಂಪುಟ ಸಮಿತಿಯಲ್ಲಿ ಏನು ಅದು ರೆಕಮೆಂಡ್ ಆಗಿದೆ, ಅದನ್ನು ಪುನರ್ ಪರಿಶೀಲನೆ ಮಾಡಿ ಮತ್ತೆ ಅಳುವಾರದಲ್ಲಿ, ಕುಶಾಲನಗರ ತಾಲೂಕಿನಲ್ಲಿ, ಮಡಿಕೇರಿ ಜಿಲ್ಲೆಯಲ್ಲಿ ಕೊಡಗು ವಿಶ್ವವಿದ್ಯಾಲಯ ಪುನರ್ ಪ್ರತಿಷ್ಠಾಪನೆ ಆಗಬೇಕು ಅನ್ನೋದೇ ನಿಮ್ಮೆಲ್ಲರ ಆಶಯ ಅಂತ ನಾನಾರು ಭಾವಿಸಿದ್ದೀನಿ.
ಕೆಲಸ ಮಾಡ್ತಿರೋರು ಏನಂತಿದ್ದಾರೆ ಅಂದರೆ, ಮಂಗಳೂರು ಯೂನಿವರ್ಸಿಟಿ ಆದರೆ ಬೆಟರ್ ಅಂತ ಏನಕ್ಕೆ ಅವ್ರು ಅನ್ಕೋತಿದ್ದಾರೆ ಅಂದರೆ, ಅವ್ರಿಗೆ ಇನ್ನೂ ಸ್ಯಾಲ್ರಿಗಳಾಗಿಲ್ಲ. ಮತ್ತು ಇನ್ನೊಂದು, ವಿದ್ಯಾರ್ಥಿಗಳು ಸೇರ್ಕೊಳ್ಳೋದು ತುಂಬ ಕಮ್ಮಿಯಾಗಿದೆ. ನಾವಿದ್ದಾಗ ಎಮ್ ಕಾಮಲ್ಲಿ ಮು ಅರವತ್ತೊಂದು ಜನ ಇದ್ದರು. ಇವಾಗ ನಿನ್ನೆ ತಾನೇ ನಾನು ವಿಚಾರಿಸಿದೆ, ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಜನ ಏನೋ ಇದ್ದಾರೆ. ನಾವು ಕನ್ನಡದಲ್ಲಿ ಓದ್ತಿರ್ಬೇಕಾದ್ರೆ ಹತ್ತೊಂಬತ್ತು ಜನ ಇದ್ವಿ, ಇವಾಗ ಮೂರು ಜನ ಇದ್ದಾರೆ. ಹಿಸ್ಟ್ರಿ ಆಲ್ರೆಡಿ ಮುಚ್ಚೋಗಿದೆ. ಒಂದು ಎಷ್ಟೋ ಸ್ ಇನ್ನೂ ಕಾಂಬಿನೇಷನ್ಗಳು ಮುಚ್ಚೋಗಕ್ಕೆ ಹಂತದಲ್ಲಿ ಇದ್ದಾವೆ. ಈಗ ನಾವು ಏನು ಮಾಡಬೇಕಂದ್ರೆ, ಕೆಳಗಡೆಯಿಂದ ನಾ ಮೇಲೆ ಎತ್ಕೊಬರ್ಬೇಕು ಹೊರತು ಈಗ ಮೇಲ್ಗಡೆ ನಮಗೆ ಈಗ ಆಲ್ರೆಡಿ ಸಂಸ್ಥೆ ಆಗಿ ಹೋಗಿದೆ. ಈಗ ಅಲ್ಲಿರೋ ತುಂಬ ಜನಗಳಿಗೆ ಪೇಮೆಂಟ್ ಆಗಿಲ್ದಿರೋ ಕಾರಣ, ನಾಲ್ಕೈದು ತಿಂಗಳಿಂದನೋ ಆರೇಳು ತಿಂಗಳಿಂದನೋ ಆಗದಿರೋ ಕಾರಣ ಅವ್ರೇನು ಮಾಡ್ತಿದ್ದಾರೆ, ಮಂಗಳೂರು ಯೂನಿವರ್ಸಿಟಿ ಆಗಿದ್ದಾಗ ಉತ್ತಮ ಇತ್ತು, ಅವಾಗ ನಮ್ಗೆ ಒಳ್ಳೆ ಸ್ಯಾಲ್ರಿ ಬರ್ತಿತ್ತು, ಮತ್ತು ಒಳ್ಳೆ ಇದಿತ್ತು ಅಂತ ಇದ್ದರು. ಮತ್ತು ಈ ಸಂಸ್ಥೆ ಆಗಿರೋ ಕಾರಣದಿಂದನೇ ನಾವಿಲ್ಲಿ ಓದಲಿಕ್ಕಾಯ್ತು, ಒಂದು ಉನ್ನತ ಹಂತಕ್ಕೆ ಹೋಗ್ಲಿಕ್ಕಾಯ್ತು, ಮತ್ತೊಂದು ಒಳ್ಳೆ ಕಡೆ ಕೆಲಸ ಮಾಡಲಿಕ್ಕಾಯ್ತು. ನಾವು.